ಗೆಳೆಯರೇ, ಶ್ರೀ ಶ್ರೀ ಚಾನೆಲ್ಗೆ ಸ್ವಾಗತ. ಭಾರತದ ಪುಣ್ಯಭೂಮಿಯಲ್ಲಿರುವ ಐವತ್ತೊಂದು ಶಕ್ತಿಪೀಠಗಳ ಮಹಿಮೆ ಅಪಾರ. ಆದರೆ ಈ ಪೀಠಗಳು ಹೇಗೆ ಉಗಮವಾದವು? ಸತೀ ದೇವಿಯ ದೇಹದ ಭಾಗಗಳು ಎಲ್ಲೆಲ್ಲಿ ಬಿದ್ದವು ಮತ್ತು ಆ ಸ್ಥಳಗಳನ್ನು ಕಾಯುತ್ತಿರುವ ಭೈರವರು ಯಾರು ಎಂಬ ಸಂಪೂರ್ಣ ಮಾಹಿತಿ ಇಂದಿನ ವಿಡಿಯೋದಲ್ಲಿದೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಭಾಗ ಎರಡು, ದಕ್ಷ ಯಜ್ಞದ ಹಿನ್ನೆಲೆ. ಪೌರಾಣಿಕ ಕಥೆಯ ಪ್ರಕಾರ ಪ್ರಜಾಪತಿ ದಕ್ಷನು ಒಂದು ಮಹಾನ್ ಯಜ್ಞವನ್ನು ಏರ್ಪಡಿಸುತ್ತಾನೆ. ಆದರೆ ತನ್ನ ಮಗಳು ಸತಿ ಮತ್ತು ಅಳಿಯ ಮಹಾದೇವನನ್ನು ಆಹ್ವಾನಿಸುವುದಿಲ್ಲ. ಶಿವನ ಮೇಲಿನ ದ್ವೇಷವೇ ಇದಕ್ಕೆ ಕಾರಣವಾಗಿತ್ತು. ಪತಿಯ ಬಗ್ಗೆ ಕೇಳಿದ ನಿಂದನೆಯನ್ನು ಸಹಿಸಲಾರದೆ ಸತಿ ದೇವಿ ಯಜ್ಞಕುಂಡದ ಅಗ್ನಿಗೆ ಹಾರಿ ಪ್ರಾಣತ್ಯಾಗ ಮಾಡುತ್ತಾಳೆ. ಭಾಗ ಮೂರು, ಶಿವನ ರುದ್ರಾವತಾರ ಮತ್ತು ವಿಷ್ಣುವಿನ ಚಕ್ರ. ಸತಿಯ ಮರಣದಿಂದ ಕ್ರೋಧಗೊಂಡ ಶಿವನು ಸತಿಯ ದೇಹವನ್ನು ಹೆಗಲ ಮೇಲೆ ಹೊತ್ತು ಪ್ರಳಯಕಾರಿ ತಾಂಡವವಾಡಲು ಶುರು ಮಾಡುತ್ತಾನೆ. ಜಗತ್ತನ್ನು ರಕ್ಷಿಸಲು ಭಗವಾನ್ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿ ಸತೀ ದೇವಿಯ ದೇಹವನ್ನು ಐವತ್ತೊಂದು ಭಾಗಗಳಾಗಿ ಛಿದ್ರ ಮಾಡುತ್ತಾನೆ. ಆ ಭಾಗಗಳು ಬಿದ್ದ ಸ್ಥಳಗಳೇ ಇಂದು ಶಕ್ತಿಪೀಠಗಳಾಗಿವೆ. ಭಾಗ ನಾಲ್ಕು, ಪ್ರಮುಖ ಶಕ್ತಿಪೀಠಗಳು ಮತ್ತು ಭೈರವರು. ಈಗ ಕೆಲವು ಪ್ರಮುಖ ಪೀಠಗಳ ವಿವರಗಳನ್ನು ಗಮನಿಸಿ. ಒಂದು, ಅಸ್ಸಾಂನ ಕಾಮಾಖ್ಯ ಪೀಠ. ಇಲ್ಲಿ ದೇವಿಯ ಯೋನಿ ಭಾಗ ಬಿದ್ದಿದೆ. ಭೈರವನ ಹೆಸರು ಉಮಾನಂದ. ಎರಡು, ಕೋಲ್ಕತ್ತಾದ ಕಾಲಿಘಾಟ್. ಇಲ್ಲಿ ಬಲ ಪಾದದ ಬೆರಳುಗಳು ಬಿದ್ದಿವೆ. ಭೈರವನ ಹೆಸರು ನಕುಲೇಶ. ಮೂರು, ನಮ್ಮ ಮೈಸೂರಿನ ಚಾಮುಂಡೇಶ್ವರಿ ಸನ್ನಿಧಿ. ಇಲ್ಲಿ ದೇವಿಯ ಕೂದಲು ಬಿದ್ದಿದೆ ಎನ್ನಲಾಗುತ್ತದೆ. ಭೈರವನ ಹೆಸರು ಕಾಲಭೈರವ. ನಾಲ್ಕು, ಕಾಶಿಯ ವಿಶಾಲಾಕ್ಷಿ ಮಂದಿರ. ಇಲ್ಲಿ ಕಿವಿಯ ಓಲೆ ಬಿದ್ದಿದೆ. ರಕ್ಷಕ ಕಾಲಭೈರವ. ಐದು, ಹಿಮಾಚಲದ ಜ್ವಾಲಾಮುಖಿ. ಇಲ್ಲಿ ದೇವಿಯ ನಾಲಿಗೆ ಬಿದ್ದಿದೆ. ಭೈರವನ ಹೆಸರು ಉನ್ಮತ್ತ. ಬನ್ನಿ, ಈಗ ಐವತ್ತೊಂದು ಶಕ್ತಿಪೀಠಗಳ ಹೆಸರು, ಅಲ್ಲಿನ ಶಕ್ತಿ ದೇವತೆ ಮತ್ತು ರಕ್ಷಕ ಭೈರವರ ಹೆಸರನ್ನು ವಿವರವಾಗಿ ತಿಳಿಯೋಣ. ಹಿಂಗ್ಲಾಜ್ ಪೀಠ, ದೇವಿ ಕೊಟ್ಟರಿ, ಭೈರವ ಭೀಮಲೋಚನ. ಶರ್ಕರಾರೆ ಪೀಠ, ದೇವಿ ಮಹಿಷಮರ್ದಿನಿ, ಭೈರವ ಕ್ರೋಧೀಶ. ಸುಗಂಧ ಪೀಠ, ದೇವಿ ಸುನಂದ, ಭೈರವ ತ್ರ್ಯಂಬಕ. ಕಾಶ್ಮೀರ ಅಮರನಾಥ, ದೇವಿ ಮಹಾಮಾಯ, ಭೈರವ ತ್ರಿಸಂಧ್ಯೇಶ್ವರ. ಜ್ವಾಲಾಮುಖಿ ಪೀಠ, ದೇವಿ ಅಂಬಿಕಾ, ಭೈರವ ಉನ್ಮತ್ತ. ಜಾಲಂಧರ್ ಪೀಠ, ದೇವಿ ತ್ರಿಪುರಮಾಲಿನಿ, ಭೈರವ ಭೀಷಣ. ವೈದ್ಯನಾಥ್ ಪೀಠ, ದೇವಿ ಜಯದುರ್ಗಾ, ಭೈರವ ವೈದ್ಯನಾಥ್. ನೇಪಾಳ ಗುಹೇಶ್ವರಿ, ದೇವಿ ಮಹಾಮಾಯ, ಭೈರವ ಕಪಾಲ. ಮಾನಸ ಪೀಠ, ದೇವಿ ದಾಕ್ಷಾಯಣಿ, ಭೈರವ ಅಮರ. ಒರಿಸ್ಸಾ ವಿರಜ ಪೀಠ, ದೇವಿ ವಿಮಲಾ, ಭೈರವ ಜಗನ್ನಾಥ.
ಗಂಡಕಿ ಪೀಠ ದೇವಿ ಗಂಡಕಿ ಚಂಡಿ ಭೈರವ ಚಕ್ರಪಾಣಿ. ಬಹುಲ ಪೀಠ ದೇವಿ ಬಹುಲ ಭೈರವ ಭೀರುಕ. ಉಜ್ಜಯಿನಿ ಪೀಠ ದೇವಿ ಮಂಗಲ ಚಂಡಿಕಾ ಭೈರವ ಕಪಿಲಾಂಬರ. ಚೆಟ್ಟಲ ಪೀಠ ದೇವಿ ಭವಾನಿ ಭೈರವ ಚಂದ್ರಶೇಖರ. ತ್ರಿಪುರ ಪೀಠ ದೇವಿ ತ್ರಿಪುರ ಸುಂದರಿ ಭೈರವ ಕ್ರೋಧೀಶ. ತ್ರಿಶೋತ ಪೀಠ ದೇವಿ ಭ್ರಾಮರಿ ಭೈರವ ಈಶ್ವರ. ಕಾಮಾಖ್ಯ ಪೀಠ ದೇವಿ ಕಾಮಾಖ್ಯ ಭೈರವ ಉಮಾನಂದ. ಜುಗಾದ್ಯ ಪೀಠ ದೇವಿ ಭೂತಧಾತ್ರಿ ಭೈರವ ಕ್ಷೀರಖಂಡಕ. ಕೋಲ್ಕತ್ತಾ ಕಾಳಿಪೀಠ ದೇವಿ ಕಾಳಿ ಭೈರವ ನಕುಲೇಶ. ಪ್ರಯಾಗ ಪೀಠ ದೇವಿ ಲಲಿತಾ ಭೈರವ ಭವ. ಜಯಂತಿ ಪೀಠ ದೇವಿ ಜಯಂತಿ ಭೈರವ ಕ್ರಮಾಧೀಶ್ವರ. ಕಿರೀಟ ಪೀಠ ದೇವಿ ವಿಮಲಾ ಭೈರವ ಸಂಬರ್ತ. ಕಾಶಿ ವಿಶಾಲಾಕ್ಷಿ ದೇವಿ ವಿಶಾಲಾಕ್ಷಿ ಭೈರವ ಕಾಲಭೈರವ. ಕನ್ಯಾಕುಮಾರಿ ಪೀಠ ದೇವಿ ಶ್ರಾವಣಿ ಭೈರವ ನಿಮಿಷ. ಕುರುಕ್ಷೇತ್ರ ಪೀಠ ದೇವಿ ಸಾವಿತ್ರಿ ಭೈರವ ಸ್ಥಾಣು. ಮಣಿಬಂಧ ಪೀಠ ದೇವಿ ಗಾಯತ್ರಿ ಭೈರವ ಸರ್ವಾನಂದ. ಶ್ರೀಶೈಲ ಪೀಠ ದೇವಿ ಮಹಾಲಕ್ಷ್ಮಿ ಭೈರವ ಶಂಬರಾನಂದ. ಕಾಂಚೀಪುರಂ ಪೀಠ ದೇವಿ ಕಾಮಾಕ್ಷಿ ಭೈರವ ರೂರು. ಕಲಮಾಧವ ಪೀಠ ದೇವಿ ಕಾಳಿ ಭೈರವ ಅಸಿತಾಂಗ. ಶೋಣದೇಶ ಪೀಠ ದೇವಿ ನರ್ಮದಾ ಭೈರವ ಭದ್ರಸೇನ. ರಾಮಗಿರಿ ಪೀಠ ದೇವಿ ಶಿವಾನಿ ಭೈರವ ಚಂಡ. ವೃಂದಾವನ ಪೀಠ ದೇವಿ ಉಮಾ ಭೈರವ ಭೂತೇಶ. ಶುಚಿ ಪೀಠ ದೇವಿ ನಾರಾಯಣಿ ಭೈರವ ಸಂಹಾರ. ಪಂಚಸಾಗರ ಪೀಠ ದೇವಿ ವರಾಹಿ ಭೈರವ ಮಹಾರುದ್ರ. ಕರತೋಯ ತಟ್ಪೀಠ ದೇವಿ ಅಪರ್ಣಾ ಭೈರವ ವಾಮನ. ಶ್ರೀಪರ್ವತ ಪೀಠ ದೇವಿ ಶ್ರೀ ಸುಂದರಿ ಭೈರವ ಸುಂದರಾನಂದ. ವಿಭಾಷ ಪೀಠ ದೇವಿ ಕಪಾಲಿನಿ ಭೈರವ ಶರಾನಂದ. ಪ್ರಭಾಸ್ ಪೀಠ ದೇವಿ ಚಂದ್ರಭಾಗ ಭೈರವ ವಕ್ರತುಂಡ. ಭೈರವ ಪರ್ವತ ಪೀಠ ದೇವಿ ಅವಂತಿ ಭೈರವ ಲಂಬಕರ್ಣ. ಜನಸ್ಥಾನ ನಾಸಿಕ್ ದೇವಿ ಭ್ರಾಮರಿ ಭೈರವ ವಿಕೃತಾಕ್ಷ. ಗೋದಾವರಿ ತೀರ್ಣ ದೇವಿ ವಿಶ್ವಮಾತೃಕಾ ಭೈರವ ದಂಡಪಾಣಿ. ರತ್ನಾವಳಿ ಪೀಠ ದೇವಿ ಕುಮಾರಿ ಭೈರವ ಶಿವ. ಮಿಥಿಲಾ ಪೀಠ ದೇವಿ ಉಮಾ ಭೈರವ ಮಹೋದರ. ನಲ್ಹತಿ ಪೀಠ ದೇವಿ ಕಲಿಕಾ ಭೈರವ ಯೋಗೀಶ. ಕರ್ನಾಟ್ ಪೀಠ ದೇವಿ ಜಯದುರ್ಗಾ ಭೈರವ ಅಭಿರು. ವಕ್ರೇಶ್ವರ ಪೀಠ ದೇವಿ ಮಹಿಷಮರ್ದಿನಿ ಭೈರವ ವಕ್ರನಾಥ. ಯಶೋರ ಪೀಠ ದೇವಿ ಯಶೋರೇಶ್ವರಿ ಭೈರವ ಚಂಡ. ಅಟ್ಟಹಾಸ ಪೀಠ ದೇವಿ ಫುಲ್ಲರ ವಿಶ್ವೇಶ ಭೈರವ. ನಂದಿಪುರ ಪೀಠ ದೇವಿ ನಂದಿನಿ ಭೈರವ ನಂದಿಕೇಶ್ವರ.
ಲಂಕಾ ಪೀಠ, ದೇವಿ ಇಂದ್ರಾಕ್ಷಿ, ಭೈರವ ರಾಕ್ಷಸೇಶ್ವರ. ಮೈಸೂರು ಪೀಠ, ದೇವಿ ಚಾಮುಂಡೇಶ್ವರಿ, ಭೈರವ ಕಾಲಭೈರವ. ಪ್ರತಿಯೊಂದು ಶಕ್ತಿಪೀಠದಲ್ಲೂ ದೇವಿಯ ಜೊತೆಗೆ ಶಿವನು ಭೈರವನ ರೂಪದಲ್ಲಿ ನೆಲೆಸಿರುತ್ತಾನೆ. ಭೈರವನ ದರ್ಶನವಿಲ್ಲದೆ ಶಕ್ತಿಪೀಠದ ಯಾತ್ರೆ ಪೂರ್ಣವಾಗುವುದಿಲ್ಲ ಎಂಬ ನಂಬಿಕೆಯಿದೆ. ಇಂತಹ ಮತ್ತಷ್ಟು ರೋಚಕ ಪೌರಾಣಿಕ ಮಾಹಿತಿಗಳಿಗಾಗಿ ನಮ್ಮ Srushree ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.